ಮೋದಿ ಒಳ್ಳೆಯವನು ಸರ್, ಖರ್ಗೆನೂ ಸಿದ್ದರಾಮಯ್ಯನು.
ಹತ್ತು ಕೆ ಜಿ ಅನ್ನಲ್ಲ, ಯಾರು ಕೊಟ್ಟಿದ್ದಾರೆ ಹತ್ತು ಕೆ ಜಿ? ಕೊಟ್ಟರು ಐದು ಕೆ ಜಿನಲ್ಲಿ ಎರಡು ಕೆ ಜಿ ಅಕ್ರಮ ಮಾಡಿದ್ದಾರೆ.
ಚಿಂತಾಮಣಿ ತಾಲೂಕಲ್ಲೇ ಒಳ್ಳೆ ಎತ್ತಿ ಇವರು, ನಂಬರ್ ಒನ್ ನೋಡು. ಅವ್ರ ಪಚ್ಚೆ ಎಲ್ಲ ಹಾಕಿದ್ದೀವಿ.
ಇಂಡಿಯಾ ಬಂದರೆ ಒಳ್ಳೆ ಸರ್. ಮೋದಿ ಬಂದು ನಮ್ಮ ಮಾಡಿರೋ ಸಾಕಿಲ್ವನ್ ಸರ್. ಇಪ್ಪತ್ತ್ಮೂರು ಕಂಪನಿಗಳು ಮಾರಿದ್ದಾರೆ.
ಯಾವ್ದು ಯಾವ್ದು ಸರ್?
ಇದೆ ಇಪ್ಪತ್ತ್ಮೂರು ಇದೆ ಇದರಲ್ಲಿ.
ವಾಟ್ಸಪ್ಪಲ್ಲಿ ಇದೆ ಅದು?
ಇದೆ ಇದೆ ತೋರಿಸ್ತೀನಿ.
ಸರ್ಕಾರ ಯಾರು ಬಂದೂ ಯಾವುದೂ ನ್ಯಾಯವಾಗಿ ನೆಮ್ಮದಿಯಾಗಿ ಪೂರೈಸಿಲ್ಲ.
ಕಾಂಗ್ರೆಸ್ ಬಂದರೆ ಒಳ್ಳೇದು ಅಂತೀರಾ?
ಬರಬೇಕು, ಅವ್ರು ಬಂದ್ರೆ ಏನು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ.
ಮೋದಿ ಬಂದ್ರೆ ಒಳ್ಳೇದು.
ಯಾಕೆ ಹಂಗೆ ಅನ್ಸುತ್ತೆ?
ಯಾಕಂದ್ರೆ ಅಯೋಧ್ಯೆಯಲ್ಲಿ ಇದು ಹೆಲ್ಪ್ ಮಾಡ್ದ್ನಲ್ಲ ಅದಕ್ಕೆ.
ವಿಶ್ವ ಸರ್ಪ ಇವರು ಖರ್ಗೆ ಅವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ದೇವ್ರ ಸಮಾನ ಇವರು ಮೋದಿ ಇವರು. ಇವಾಗ ಮೋದಿಯವರು ಕೊಡೋ ಅಕ್ಕಿನೇ ನಾವು ತಿಂತಾ ಇರೋದು, ಸಿದ್ದರಾಮಯ್ಯ ಕೊಡೋ ಅಕ್ಕಿ ತಿಂತಾ ಇದ್ದೀವ, ಕೊಡ್ತಾ ಇರೋದು ಅಕ್ಕಿ. ದುಡ್ಡು ಕೊಡ್ತೀವಿ ಅಂದ್ರೆ ದುಡ್ಡು ಒಂದು ತಿಂಗಳು ಕೊಟ್ಟರು ಆಮೇಲೆ ಕೊಡಲಿಲ್ಲ.
ಮೋದಿ ವರ್ಸಸ್ ಇಪ್ಪತ್ತೆಂಟು ಪಕ್ಷ, ಯಾರು ಬಂದರೆ ಒಳ್ಳೇದು?
ಕಾಂಗ್ರೆಸ್ ಬಂದರೆ ಒಳ್ಳೇದು. ನನ್ನ ಹೆಸರು ಅನ್ವರ್.
ಏನು ಮೋದಿನೇ ಬಂದರೆ ಒಳ್ಳೇದು.
ಅಲ್ಲ, ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಡ್ತೀವಿ ಅಂತೆಲ್ಲ ಹೇಳಿದಾರಲ್ಲ, ಮೋದಿ ಅವರೇನು
ಅವರು ಮಾಡ್ತಾ ಇದ್ದಾರೆ. ಏನು ಮಾಡಿದ್ರೇನು ಎಲ್ಲ ಮೋದಿದೇ ಇರೋದು. ಹಾಂ, ಇವರೆಲ್ಲ ಬಂದ್ರೇನು ಏನು ಸುಖ ಇಲ್ಲ.
ಕಾಂಗ್ರೆಸ್ ಬಂದರೆ ಒಳ್ಳೇದು.
ಯಾಕೆ ಹಂಗೆ ಅನ್ಸುತ್ತೆ ಸರ್?
ಯಾಕೆ ಅನ್ಸುತ್ತೆ, ಇವರು ಮೋದಿ ಅವ್ರು ತೊಂದರೆ ಕೊಡ್ತಾವ್ರೆ.
ತಮ್ಮ ಹೆಸರು?
ನಾಸಿರ್ ಖಾನ್ ಅಂತ.
ಮೋದಿ ಬಂದರೆ ಇನ್ನೂ ಸ್ವಲ್ಪ ಒಳ್ಳೇದು ಮಾಡ್ತಾರೆ ಅಂತ ಅಭಿಪ್ರಾಯ.
ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳ್ತಾ ಇದಾರಲ್ಲ.
ಏನೇ ಕಣ, ಎಲ್ಲ ನಮ್ಮ ಮೇಲೇನೆ ಆಗ್ತಾ ಇದಾರಲ್ಲ.
ಅವ್ರು ಹಂಗೆ, ಆ ಕಾಂಗ್ರೆಸ್ ಪಾರ್ಟಿನೇ ಹಂಗೆ. ಮೋದಿ ಇದ್ರೇನೆ ನಮಗೆಲ್ಲ.
ಈ ಚಿಂತಾಮಣಿ ತಾಲೂಕಲ್ಲಿ ಮೋದಿ ಬರಲ್ಲ, ಬಿ ಜೆ ಪಿ ಬರಲ್ಲ, ಓನ್ಲಿ ಕಾಂಗ್ರೆಸ್ ಬರುತ್ತೆ. ಒಳ್ಳೆ ಎತ್ತಿ ಎಮ್ ಸಿ ಎಸ್ ಸುಧಾಕರ್ ಅವರು ಒಳ್ಳೆ ಎತ್ತಿ ಕೆಲಸ ಮಾಡ್ತಾರೆ ಸರ್. ಏ ವ್ಯಾಪಾರ ಮಾಡ್ಕೊಂಡು ಇರ್ತೀಯ, ಗಾಡಿ ನಾನು ಕೊಡ್ತೀನಿ, ವ್ಯಾಪಾರ ಮಾಡೋ ಅಂತ ನಮ್ಮ ಎಮ್ ಸಿ ಎಸ್ ಅವರು ಗಾಡಿ ಕೊಡಿಸಿದ್ದಾರೆ. ಚಿಂತಾಮಣಿ ತಾಲೂಕಲ್ಲೇ ಒಳ್ಳೆ ಎತ್ತಿ ಇವರು, ನಂಬರ್ ಒನ್ ನೋಡು. ಅವ್ರ ಪಚ್ಚೆ ಎಲ್ಲ ಹಾಕಿದ್ದೀವಿ.
ಮೋದಿ ಬರಬೇಕು.
ಮೋದಿ ಬರಬೇಕು.
ಮೋದಿ ಬರಬೇಕು, ನರೇಂದ್ರ ಮೋದಿ ಅವರು ಬರಬೇಕು.
ಸರಿ.
ಹ್ಞೂ, ಅವ್ರು ಬಂದ್ರೇ ದೇಶ ಚೆನ್ನಾಗಿರೋದು.
ಅಲ್ಲ, ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ, ಮತ್ತೆ ಬಹಳಷ್ಟು ಅಭಿವೃದ್ಧಿ.
ಎಷ್ಟು ಜನ ಕೊಟ್ಟಿದ್ದಾರೆ ಸರ್? ಟ್ವೆಂಟಿ ಪರ್ಸೆಂಟ್ ಕೂಡ ಕೊಟ್ಟಿಲ್ಲ.
ಹೌದಾ?
ಹೌದು, ಎಷ್ಟು ಕೊಟ್ಟಿದ್ದಾರೆ?
ಈಗ ನೆಕ್ಸ್ಟ್ ಕೇಂದ್ರದಲ್ಲಿ ಬಂದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ವರ್ಷಕ್ಕೆ ಅಂತ ಹೇಳಿದ್ದಾರೆ.
ಯಾವ ಗ್ಯಾರಂಟಿ ಸರ್ ಇದು? ಏನು ಗ್ಯಾರಂಟಿ ಇದು? ಇದು ಕೊಟ್ಟಿದ್ದಾರಲ್ಲಪ್ಪ, ಐದು ಗ್ಯಾರಂಟಿಗಳು? ಎಲೆಕ್ಷನ್ ಆದಮೇಲೆ ಬರ್ತದೆ ಇರ್ತದೆ ಇದು ಅಂತ ಗೊತ್ತಾಗ್ತದೆ ಅವಾಗ.
ಬಿ ಜೆ ಪಿ ಬಂದಾಗ ಸ್ವಲ್ಪ ಅಭಿವೃದ್ಧಿ ಕಾಣಿಸ್ತಾ ಇದೆ ನಮಗೆಲ್ಲ. ಒಂದು ಎಲ್ಲ ಗ ಇದಾಗಲಿ, ಏನಾದ್ರು ಸ್ವಲ್ಪ ಸ್ಕೀಮ್ಸ್ ಆಗಲಿ, ಗೌರ್ಮೆಂಟಿಂದ ಬರೋದೆಲ್ಲ ಆಗಲಿ ಬರ್ತಾ ಇದೆ.
ಸರ್, ದೇಶದಲ್ಲೂ ಅಂದರೆ ಮೋದಿನೇ ಸರ್.
ಅಂದ್ರೆ ಮೋದಿ ಅವ್ರು ಏನಕ್ಕೆ ಬರ್ಬೇಕು, ಏನು ಮಾಡಿದ್ದಾರೆ ಇವಾಗ?
ಸರ್, ಮೋದಿಯವರ ಡೆವಲಪ್ಮೆಂಟ್ ಚೆನ್ನಾಗಿದೆ ಸರ್. ಅವರು ಅವ್ರಿಗೆ ಏನಿದೆ ಸರ್, ಅವ್ರಿಗೆ ಅವ್ರ ದೇಶಕ್ಕೋಸ್ಕರ ಹುಟ್ಟಿದ್ದಾರೆ.
ಅವ್ರನ್ನ ಅಂದ್ರೆ ಬಿಜೆಪಿ ಬಂದ್ರೆ ಅದು ಕೋಮುವಾದದ ಪಕ್ಷ ಅಂತಾರೆ, ಅದೆಲ್ಲ ಸರಿ?
ಜನಗಳು ಉಟ್ಕೊಂಡಿರೋದು, ಅವರಷ್ಟು ಅವರೇ ಮುಟ್ಸ್ಕೊಂಡಿರೋದು. ಅವ್ರು ಯಾವ ಥರ ನೋಡಿಲ್ಲ ಅವರು. ಮೋದಿಯವರು ಆ ಜಾತಿ ಈ ಜಾತಿ ಯಾವತ್ತೂ ನೋಡಿಲ್ಲ ಸರ್. ಪರಿವಾರ ಅಂದರೆ ದೇಶ ನಮ್ಮದು, ನಮ್ಮ ಕುಟುಂಬ ಅಂತ ಹೇಳಿದ್ದಾರೆ ಸರ್.
ಕಾಂಗ್ರೆಸ್ ಅವರು ಎರಡು ಸಾವಿರ ರೂಪಾಯಿ ಉಚಿತವಾಗಿ ಕೊಟ್ಟಿದ್ದಾರೆ, ಫ್ರೀ ಕೊಟ್ಟಿದ್ದಾರೆ ಬಸ್ಸು ಎಲ್ಲ.
ಏನಂತ ಕೊಟ್ಟಿದ್ದಾರೆ ಸರ್? ನಮ್ಮದು ನೋಡಿ ನಮ್ಗೆ ಕೊಡ್ತಾ ಇದ್ದಾರೆ ಅಷ್ಟೇ. ಅವ್ರು ಬಂದಾಗಿಂದ ಎಲ್ಲ ಕಾಸ್ಟ್ಲಿ ಆಗಿದೆ. ಒಂದು ಹಾಲ್ ಹತ್ರದಿಂದ ಹಿಡಿದು ಅಕ್ಕಿಯಿಂದ ಹಿಡಿದು ಪ್ರತಿಯೊಂದು ರೇಟ್ ಆಗಿದೆ. ನಮ್ಮದು ನಮ್ಗೆ ತೆಗಿತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಅವ್ರ ಮನೆ ಆಸ್ತಿ ಮಾರಿ ಏನು ಕೊಡ್ತಾ ಇಲ್ಲ ಅಲ್ವಾ ಕಾಂಗ್ರೆಸ್ ಅವರು? ಅದೇ ಮೋದಿ ಅವ್ರು ಬಂದರೆ ದೇಶ ನೋಡ್ತಾ ಇದ್ದಾರೆ ಅವರು. ಐದು ಲಕ್ಷ ಆಪ್ರೇಷನ್ ಫ್ರೀ ಮಾಡಿದ್ದಾರೆ. ಬಡವರು ಎಷ್ಟೋ ಜನ ತೀರ್ಕೊಂಡಿದ್ದಾರೆ ಎಷ್ಟೋ ಕಾಲದಲ್ಲಿ, ಹಾರ್ಟ್ ಆಪ್ರೇಷನ್ ಎಲ್ಲ ಬಾಧೆ ಬಿದ್ದು.
ಆಯುಷ್ಮಾನ್ ಭಾರತ್ ಹೇಳ್ತಾ ಇದ್ದಾರೆ,
ಅದೆಲ್ಲ ಮಾಡಿದ್ದಾರೆ, ಇನ್ಸೂರೆನ್ಸ್ ಎಲ್ಲ ಮಾಡಿದ್ದಾರೆ.
ಸರ್, ಮೋದಿನೇ ಬರಬೇಕು.
ಯಾಕೆ ಹಂಗೆ?
ನಾವು ಮೋದಿ ಬಿಗ್ ಫ್ಯಾನು.
ಅಲ್ಲ, ಕಾಂಗ್ರೆಸ್ ಅವ್ರು ಫ್ರೀಯಾಗಿ ಕೊಟ್ಟಿದ್ದಾರಲ್ಲ ಎಲ್ಲ.
ಇಲ್ಲ ಸರ್, ಕಾಂಗ್ರೆಸ್ ನಾವು ಓಟ್ ಹಾಕೋದಿಲ್ಲ, ನಾವು ಬಿ ಜೆ ಪಿಗೆ ಓಟ್ ಹಾಕೋದು.
ಒಂದ್ ಲಕ್ಷ ಕೊಡ್ತಾರಂತೆ ವರ್ಷಕ್ಕೆ ಇನ್ಮೇಲೆ ಅವರು ಕಾಂಗ್ರೆಸ್ ಅವ್ರು ಬಂದ್ರೆ.
ಓಕೆ, ಇಲ್ಲ ಸರ್, ಅದೆಲ್ಲ ನಾನು ನಂಬೋದು.
ಎರಡು ಲಕ್ಷ ಕೊಟ್ರೆ?
ನಾನು ನಂಬೋದಿಲ್ಲ. ಈಗ ಬಂದಿದೆಯಲ್ವ, ಈಗ ಬಂದು ಅಧ್ವಾನ ಆಗಿದೆ, ಅದೇ ಸಾಕು.
ಬಿ ಜೆ ಪಿನೇ.
ಯಾಕೆ ಹಂಗೆ ಅನ್ಸುತ್ತೆ?
ಅವ್ರ ಕಂಟ್ರಿ ಡೆವಲಪ್ ಮಾಡಿದ್ರು.
ಅಲ್ಲ, ಈಗ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ, ಅಂದ್ರೆ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ.
ಹೆಣ್ಮಕ್ಳು ಕೊಟ್ಟಿದ್ದಾರೆ ಅಂತಲ್ಲ, ಎಲ್ಲರಿಗೂ ವೃದ್ಧರಿಗೆ ಅವ್ರಿಗೆಲ್ಲ ಹಾಸ್ಪಿಟ್ಲಲ್ಲಿ ಏನಾದರೂ ಇದು ಮಾಡಿದ್ರೆ ಚೆನ್ನಾಗಿರೋದು.
ಈ ಥರ ಫ್ರೀಯಾಗಿ ಬಸ್ಸು ಎರಡು ಸಾವಿರ ರೂಪಾಯಿ ಕೊಡೋ ಬದಲು ವೃದ್ಧರಿಗೆ ಹಾಸ್ಪಿಟ್ಲ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ.
ಬಡ ಬಡ ಕುಟುಂಬ ಅವ್ರಿಗೆ, ಸ್ಟೂಡೆಂಟ್ಸ್ಗೆಲ್ಲ ಇದು ಮಾಡಿದ್ರೆ ಚೆನ್ನಾಗಿರೋದು.
I N D ಬಂದರೆ ಒಳ್ಳೆ ಸರ್. ಮೋದಿ ಬಂದು ನಮ್ಮ ಮಾಡಿರೋ ಸಾಕಿಲ್ವೇನು ಸರ್?
ಅಂದ್ರೆ ಏನು ಮಾಡಬೇಕಾಗಿತ್ತು, ಏನು ಮಾಡಿಲ್ಲ?
ಏನು ಸರ್, ಗೋಧಿ ಇದು ಏನು ಬಿಟ್ಟಿದ್ದಾರೆ ಅವರು? ಪ್ರತಿಯೊಂದು ರೈತ ಅದರಲ್ಲಿ ಇಪ್ಪತ್ತ್ಮೂರು ಕಂಪನಿಗಳು ಮಾರಿದ್ದಾರೆ.
ಹನ್ನೆರಡು ಯಾವ್ದು ಯಾವ್ದು ಸರ್?
ಹಾಂ,
ಯಾವ್ದು ಅಂದ್ರೆ central government?
Central government central government ನಿಮ್ಮದು ಇದು ಇರಲಿ, ಎಲ್ ಐ ಸಿ ಇರಲಿ.
ಎಲ್ ಐ ಸಿ ಮಾರಿದಾರಾ?
ಕೊಟ್ಟಿದ್ದಾರೆ ಸರ್.
ಅಲ್ಲ, ನನಗೆ ಗೊತ್ತು, ನಾನು ಕೇಳ್ತೀನಿ.
ಇದೆ ಇದೆ ಇಪ್ಪತ್ತ್ಮೂರು ಇದೆ ಇದರಲ್ಲಿ.
ವಾಟ್ಸಪ್ಪಲ್ಲಿ ಇದೆ ಅದು?
ಇದೆ ಇದೆ, ತೋರಿಸ್ತೀನಿ.
ಹಾಂ, ಮತ್ತೆ ಎಚ್ ಎಲ್
ಹೇಳ್ತೀನಿ, ಎಲ್ಲ ಹೇಳ್ತೀನಿ.
ಸರಿ. ಅಲ್ಲ, ಅಂದರೆ ಈ ಥರ ವಿಚಾರಗಳು ನೀವು ಹೇಳಿದಾಗ ಜನಗಳಿಗೆ ಗೊತ್ತಾಗತ್ತೆ.
ಗೊತ್ತಾಗ್ತದೆ, ಇದು ಗೊತ್ತಾಗೋದಿಲ್ಲ ಜನರಿಗೆ.
ಹಾಂ ಹೌದು, ಅದಕ್ಕೆ ಕೇಳಬೇಕು. ಹಾಂ, ವಾಟ್ಸಪ್ಪಲ್ಲಿ ಬಂದಿದೆ ಫೈರ್ ಹಾಂ, ಯಾರು ಹೇಳಿರೋದು ಸರ್ ಇದು?
ಬಂದಿದೆ ಸರ್, ಬಂದಿದೆ ಸರ್. ಏನು
ಅಂದರೆ ಇದು ಇಪ್ಪತ್ತ್ಮೂರು ಕಂಪ್ನಿ ಮಾರಿದ್ದಾರೆ ಅಂತ.
ಇದೆಲ್ಲ ಇದು ಬಂದಿರೋದು ಸರ್.
ಹಾಂ, ವಾಟ್ಸಪ್ಪಲ್ಲಿ. ಹಾಂ,
ವಾಟ್ಸಪ್ನಲ್ಲಿ ಬಂದಿರೋದು. ಇಪ್ಪತ್ತ್ಮೂರು ಕಂಪ್ನಿ ಇದು ಮಾಡಿದ್ದಾರೆ ಅಂತ. ರೈಲ್ವೇಸ್ ಕೊಟ್ಟಿದ್ದಾರೆ, ರೈಲ್ವೆ ಕೊಟ್ಟಿದ್ದಾರೆ, ನಿಮ್ಮ ಇದು ಏರ್ಪೋರ್ಟ್ಸು ಅದು ಕೊಟ್ಟಿದ್ದಾರೆ ಅಂತ ಎಲ್ಲ ಮಾಡಿದ್ದಾರೆ ಅಂತ ಅವ್ರಿಗೆ ಓಟ್ ಕೊಟ್ಟು ಏನು ಪ್ರಯೋಜನ ನಾವು?
ರೈಲ್ವೆ ಮಾರಿದ್ದಾರೆ, ಏರ್ಪೋರ್ಟ್ ಕೊಟ್ಟಿದ್ದಾರೆ, ಯಾವ ಏರ್ಪೋರ್ಟ್ ಮಾರಿದ್ದಾರೆ, ಯಾವ ರೈಲ್ವೆ ಸ್ಟೇಷನ್ ಮಾರಿ?
ಏರ್ಪೋರ್ಟ್ ಅಂದರೆ ನಿಮ್ಮ ಅದಾನಿಗೆ, ಅಂಬಾನಿಗೆ ಅಂತ ಅವ್ರಿಗೆಲ್ಲ ಇದು ಕೊಟ್ಟಿರೋದು ಅವರು.
ಹಾಂ ಹಾಂ ಹಾಂ, ಅಂದರೆ ಪ್ರೈವೇಟೈಸೇಷನ್ ಮಾಡಿ ರೈಟ್ ಮಾರಿ.
ಪ್ರೈವೇಟೈಸೇಷನ್ ಮಾಡಿರೋದು, ಮಾರಿರೋದಲ್ಲ, ಅವ್ರಿಗೆ ಇದು ಕೊಟ್ಟಿರೋದು.
ಹಾಂ ಹಾಂ,
ಅಂಥವ್ರು ಕೊಟ್ಟು ಏನು ನಮಗೆ ಪ್ರಯೋಜನ?
ಅಲ್ಲ, ಅಂದ್ರೆ ಅದೊಂದು ಟೆಂಡರ್ ಇರುತ್ತೆ, ಟೆಂಡರ್ ಹಾಕ್ತಾರೆ ಗೌರ್ಮೆಂಟ್ ಅವರು, ಅದನ್ನ ಯಾರು ಬೇಕಾದ್ರೂ ತಗೊಂಡ್ಬೋದು.
ಬಡವ್ರಿಗಿಲ್ಲವಲ್ಲ, ಅವ್ರು ಏನು ಮಾಡ್ತಾ ಇರ್ತಾರೆ, ಶ್ರೀಮಂತರಿಗೆ ಮಾಡ್ತಾ ಇದ್ದಾರೆ.
ಅಲ್ಲ, ಬಡವ್ರ ಏರ್ಪೋರ್ಟ್ ಪ್ರೈ ಅಂದ್ರೆ ಬಡವ್ರ ಏರ್ಪೋರ್ಟ್ ಗುತ್ತಿಗೆ ತಗೊಬೋದು.
ಎಲ್ಲಿ ಇರ್ತದೆ ಬಡವ್ರ ಹತ್ರ ಹಣ?
ಕೆ ಜಿ ಅಕ್ಕಿ ಬರ್ತಾ?
ಹಾಂ, ಈಗ ಸದ್ಯಕ್ಕಿಲ್ಲ, ಬರುತ್ತೆ ಬರುತ್ತೆ ಅಂತ ಹೇಳವ್ರೆ.
ಬರುತ್ತೆ ಅಂತ ಹೇಳೋರ? ಚುನಾವಣೆ ಗೆದ್ದ ನೆಕ್ಸ್ಟ್ ದಿವಸದಿಂದ ಹತ್ತು ಕೆ ಜಿ ಅಕ್ಕಿ ಅಂತ ಹೇಳಿದ್ರಲ್ಲ.
ಹಾಂ,
ಕೊಡ್ತಾರೆ ಸ್ವಾಮಿ, ಹೇಳಿದ್ರೆ ಕೊಡ್ತಾರೆ.
ಕೊಡ್ತಾರಾ?
ಕೊಡ್ತಾರೆ.
ಆದ್ರೆ ಇನ್ನೂ ಬಂದಿಲ್ಲ.
ಹಿಂಗ ಬಂದಿಲ್ಲ.
ಕಾಂಗ್ರೆಸ್ ಬಂದ್ರೇ ಒಳ್ಳೇದು. ನಮ್ಗೆ ಬೇಕಾಗಿರೋದು ಕೆಲಸಗಳು ಆಗುತ್ತೆ, ನಂಗೆ ಬೇಕಾಗಿರೋದು ನಮ್ಗೆ ಪ್ರಾಬ್ಲಮ್ಸ್ ನಮ್ಗಿರಲ್ಲ.
B J P.
ಯಾಕಣ್ಣ ಎಲ್ಲರೂ ಕಾಂಗ್ರೆಸ್ ಅಂತಾರೆ?
ಬಿ ಜೆ ಪಿ ಬೇಕು.
ಯಾಕೆ ಯಾಕೆ ಬಿ ಜೆ ಪಿ ಅವರು? ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಟ್ಟಿದಾರಲ್ಲ.
ಓ, ಫ್ರೀ ಕೊಡ್ತಾರೆ ಅವರು, ಎಲ್ಲ ಎಣ್ಣೆ ಎಲ್ಲ ಎಕ್ಸಿದ್ದಾರೆ.
ಮೋದಿ.
యా యాలన్న అట్లా కాంగ్రెస్ వాళ్ళు అంతా ఫ్రీగా ఇచ్చిండారు కదా.
మాకేమి ఇచ్చిండలేదు నువ్వు.
ఏం వస్తా ఉండలేదా?
మాకు మోదీనే కావాలి.
ज़मीं पे घर बनाया है पर जन्नत में रहते हैं। ज़मीं पे घर बनाया है पर जन्नत में रहते हैं। हमें ये खुशी है कि हम भारत में रहते हैं।
हाँ, बहुत अच्छा जी।
है कि नहीं?
बहुत अच्छा।
तो हम सब सब चाह हम चाहते हैं कि हर हिंदू, मुसलमान, सिख, ईसाई सब भाई मिलकर हिंदुस्तान में रहे और सब अमन के साथ रहे, सब खुशी के साथ रहे, हम चाहते हैं।
आप आपने ये बोला अभी, लेकिन कल परसों नगरतपेट में हनुमान चालीसा चलाया, इसलिए मार डाला उसको।
हाँ। कल परसों हाँ। गलत किया तो मुसलमान ने मारा तो गलत किया, उसके साथ कानूनी कार्रवाई हो, उसके साथ जो हमारा हुआ है उसके साथ कानूनी कार्रवाई हो, उसके साथ बस।
आपको मोदी का एडमिनिस्ट्रेशन कैसे लगता है?
देखिए, मोदी कोई ख़राब नहीं है, मोदी बहुत अच्छे प्राइम मिनिस्टर है। हमारा देश बहुत आगे, बहुत बहुत आगे गया, इसमें कोई दो राय नहीं है। और आने वाला वक्त बताएगा कि किसके सर ताज सजेगा।
ಸರ್, ನಮಗೆ ಕಾಂಗ್ರೆಸ್ಸೇ ಬರ್ಬೇಕು ಸರ್. ಏನಂತಂದರೆ ಅವರು ಇವಾಗ ರಾಮ ಮಂದಿರ ರಾಮ ಮಂದಿರ ಅಂತವ್ರೆ, ಏನು ರಾಮ ಮಂದಿರ ಅವರೊಬ್ಬರೇ ಮಾಡಿದ್ರಾ? ನಮಗೆ ದೇವ್ರಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಾವು ಅವ್ರನ್ನ ಬಿಟ್ಟರೆ ಬೇರೆ ಯಾವ ದೇವ್ರನ್ನ ನಮ್ಮ ನಂಬೋದಿಲ್ಲ ನಾವು.
ಸಾರಿ, ನಾನು ನೀವು ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಿದೆ ಕೇಳ್ತೀನಿ.
ಹೇಳಿ.
ಕಾಂಗ್ರೆಸ್ ಪಕ್ಷದವರು ಅವ್ರ ಉಣಕ್ಕೆ ಜಾಗ ಕೊಡಲಿಲ್ಲ, ಏನನ್ಸುತ್ತೆ?
ಅದು ಕಾಂಗ್ರೆಸ್ ಪಕ್ಷಕ್ಕೆ ಋಣಕ್ಕೆ ಜಾಗ ಕೊಟ್ಟಿಲ್ವಾ? ಅದೆಲ್ಲ ಸುಳ್ಳು ಆರೋಪ, ಸುಳ್ಳು ಆರೋಪ. ಕಪ್ ಗೆಲ್ಲೋದು ನಾವೇ, ಲೋಕಸಭೆ ಬರೋದು ನಮ್ಮದೇ. ಜೈ ಕಾಂಗ್ರೆಸ್.
ಮೋದಿನೇ.
ಯಾಕೆ ಹಂಗೆ ಅನ್ಸುತ್ತೆ ಸರ್? ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಂತೆ.
ಬರ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಎಲ್ಲ ಇರೋದು ಮೋದಿನೇ, ಅದಕ್ಕೆ ಒಳ್ಳೇದು.
ಮೋದಿ ಅವ್ರು ಬಂದರೆ ಒಳ್ಳೇದು. ಓ, ಟೀಚರಾ ನೀವು? Right right, very nice. Teacher ಆಗಿರೋದಕ್ಕೆ ಫಸ್ಟೇ ಕೇಳ್ತೀನಿ, ಎನ್ ಇ ಪಿ ಬಂದರೆ ಒಳ್ಳೇದು, ನ್ಯಾಷನಲ್ ಎಜುಕೇಷನ್ ಪಾಲಿಸಿ?
ಒಳ್ಳೇದೇ ಸರ್.
ಅಂದರೆ ಈಗ ಕರ್ನಾಟಕದಲ್ಲಿ ಬೇಡ ಅಂತ ಹೇಳಿದ್ದಾರೆ ಅದನ್ನು.
ಯಾಕೆ ಬೇಡ? ಯಾಕೆ ಸರ್ವ ಶಿಕ್ಷಣ ಅಂತಂದರೆ ತುಂಬ ಒಳ್ಳೇದಾಗುತ್ತೆ ಬಡವರಿಗೆ. ಈಗ ಪ್ರೈವೇಟ್ ಸ್ಕೂಲಲ್ಲೆಲ್ಲ ತುಂಬ ತುಂಬ ಫೀಸ್ ತಗೊತಾರೆ.
ಮೋದಿ ವರ್ಸಸ್ ಇಪ್ಪತ್ತೆಂಟು ಪಕ್ಷ, ಯಾರು ಬಂದರೆ ಒಳ್ಳೇದು?
ಮೋದಿ ಬರಬೇಕು ಸರ್.
ಹೇಳಿ ಯಾಕೆ, ಯಾರು ಬಂದರೆ ಒಳ್ಳೇದು?
ಮೋದಿ ಬಂದರೆ ಒಳ್ಳೇದು.
ಯಾಕೆ ಹಂಗೆ ಅನ್ಸುತ್ತೆ?
ಯಾಕಂದರೆ ಅಯೋಧ್ಯೆಯಲ್ಲಿ ಇದು ಹೆಲ್ಪ್ ಮಾಡಿದ್ನಲ್ಲ ಅದಕ್ಕೆ.
ರಾಮ ಮಂದಿರ ಕಟ್ಟಿದ್ದು.
ರಾಮ ಮಂದಿರ ಕಟ್ಟಿದ್ದು.
ಅಕ್ಕ ಅಕ್ಕ ನಿಮ್ಗೇನು ಅನ್ಸುತ್ತೆ?
ಮೋದಿ ಬಂದ್ರೆ ಒಳ್ಳೇದಾ, ಇಪ್ಪತ್ತೆಂಟು ಪಕ್ಷಗಳು ಬಂದ್ರೆ ಒಳ್ಳೇದಾ?
ಇಪ್ಪತ್ತೆಂಟು ಪಕ್ಷಗಳು ಇದ್ದರೂ ಸಹ ಆ ರಾಜ ಆಳೋದು ಒಬ್ಬರೇ ಅಲ್ವಾ?
ಓ, ಹಂಗಂತೀರಾ?
ಮತ್ತು ಅಷ್ಟೇ ಅಲ್ವಾ, ಎಲ್ಲರೂ ಅವಾಗ ಸೀಟ್ ಮೇಲೆ ಕೂತ್ಕೊಳ್ಳೋಕ್ಕಾಗತ್ತೇನ?
ಮೋದಿ ಬಂದಿದೆ ಅಂದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ.
ಏನಣ್ಣ, ನಿಮಗೆ ಯಾರು ಬಂದ್ರೆ ಒಳ್ಳೇದು?
ನಮ್ಗೆ ಮೋದಿ.
ಯಾಕಣ್ಣ ಮೋದಿ?
ಅವನು ಎಲ್ಲ ಮಾಡ್ತಾರಲ್ಲ.
ಮೋದಿನೇ ಬಂದರೆ ಒಳ್ಳೇದು
ಸರ್. ನಮಗೆ ಮೋದಿ ಬಂದರೆ ಒಳ್ಳೇದು ಅಂತ ಸರ್.
ಯಾಕಣ್ಣ ಹಂಗೆ? ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ, ಎರಡು ಸಾವಿರ ಫ್ರೀ ಕೊಟ್ಟಿದ್ದಾರೆ, ಬಸ್ಸು, ಕರೆಂಟು.
ಸರ್ ಎಲ್ಲ ಕೊಟ್ಟಿದ್ದಾರೆ ಅವರು. ಎಲ್ಲ ಈಗ ಕೊಟ್ಬಿಟ್ಟು ಮತ್ತೆ ಎಲೆಕ್ಷನ್ ಆದಮೇಲೆ ಅದೆಲ್ಲ ನಿಲ್ಲಿಸ್ಬಿಡ್ತಾರೆ ಅವರು. ಅದೆಲ್ಲ ಡೂಪ್ಲಿಕೇಟ್ ಸರ್.
ನಾವು ಮೋದಿ ಅವರೇ ಸರ್, ಜಾಸ್ತಿ ಪ್ರೀತಿ ನಮ್ಗೆ ಮೋದಿ.
ಹೌದಾ? ಯಾಕೆ ಹಂಗಣ್ಣ?
ಅವರು ಪ್ರಪಂಚಕ್ಕೆ ಒಳ್ಳೇದು ಮಾಡ್ತಾವ್ರೆ, ಅದರಿಂದ ಮೋದಿ ಬರಬೇಕು ಅಷ್ಟೇ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳ್ತಾರೆ ಮೋದಿ ಅವರು ದರಿದ್ರ, ಅವ್ರ ಮಖ ನೋಡಿದ್ರೆ ಅಂತಾರೆ.
ಅಯ್ಯೋ, ಅವ್ರು ಯಾರ ಮಖ ನೋಡಿದ್ರೆ ದರಿದ್ರ? ಈಗ ಸಿದ್ದರಾಮಯ್ಯ ಬಂದರು ದರಿದ್ರ ಬಂದೈತಲ್ಲ, ಮಳೆ ಇಲ್ವಲ್ಲ ಇವಾಗ.
ಯೂತ್ಗೆಲ್ಲ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ ಮೋದಿ ಅವರು.
ಮೋದಿ ಅವರು.
ಮೋದಿನೇ ಸರ್.
ಯಾಕೆ ಹಂಗೆ?
ಡೆವಲಪ್ಮೆಂಟ್ ಹಂಗೆ ಮಾಡ್ತಾ ಇದ್ದಾರೆ ಅವರು.
ಮೋದಿ ಬಂದರೆ ಒಳ್ಳೇದು.
ಯಾಕೆ ಹಂಗೆ ಅನ್ಸುತ್ತೆ ಸರ್? ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ.
ಫ್ರೀಗಳೇ ಬೇಡ ಸರ್, ಮೋದಿ ಬಂದರೆ ದೇಶ ಉದ್ಧಾರ ಆಗುತ್ತೆ ಅಷ್ಟೇ.
ಅಂದರೆ ಇವಾಗ ನೆಕ್ಸ್ಟ್ ಒಂದು ಲಕ್ಷ ಕೊಡ್ತಾರಂತೆ ಹೆಣ್ಮಕ್ಳಿಗೆಲ್ಲ.
ಯಾರು ಹತ್ತು ಲಕ್ಷ ಕೊಟ್ಟರು ಬೇಕಾಗಿಲ್ಲ, ಅನ್ಯಾಯ. ನನ್ನನ್ನು ಹೊಡಿತಾರೆ, ಅವ್ರು ಕೊಡ್ತಾರೆ. ನಿನ್ನನ್ನು ಹೊಡಿತಾರೆ, ಅವ್ರು ಕೊಡ್ತಾರೆ. ಅವ್ರ ಕೈಯಿಂದ ಕೊಡ್ತಾರೆ? ಕೊಡಲ್ಲ ಸರ್. ಯಾಕೆ ಕೊಡ್ತಾರೆ ಅವರು? ದೊಡ್ಡ ಕಳ್ಳರು ಅವರು. ಮೋದಿ ಬಂದರೆ ದೇಶ ಉದ್ಧಾರ ಆಗ್ಬೇಕು ನಮಗಷ್ಟೇ.
ಈಗ ಖರ್ಗೆ ಅವ್ರು ಹೇಳಿದ್ದಾರೆ ಮೋದಿ ದರಿದ್ರ ಅವ್ರ ಮಖ ನೋಡಿದ್ರೆ.
ಮೋದಿ ಒಳ್ಳೆಯವನು ಸರ್, ಖರ್ಗೆನೂ ಸಿದ್ದರಾಮಯ್ಯನು ಮೋಸ, ಪೂರ ಮೋಸ, ಪೂರ ಮೋಸ ಮೋಸ ಮೋಸ. ಮೋದಿ ಇಲ್ಲದೆ ಇದ್ರೆ ಇಷ್ಟೊತ್ತಿಗೆ ಇಂಡಿಯನ್ ಮಾರಿಬಿಡೋದು.
J D S B J P ಬರಬೇಕಿಲ್ಲಿ.
ಅಂದರೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಎಲ್ಲ ಬಡವರೆಲ್ಲ ಖುಷಿಯಾಗಿದ್ದಾರೆ ಅಂತಾರೆ.
ಬಡವ್ರಿಗೆ ಯಾರು ಒಂದು ನೂರಕ್ಕೆ ಒಂದು ಹತ್ತು ಹತ್ತು ಪರ್ಸೆಂಟ್ ಬರ್ತಾ ಇತ್ತು, ತೊಂಬತ್ತು ಪರ್ಸೆಂಟ್ ಬರ್ತಾ ಇಲ್ಲಲ್ಲ, ಇರೋ ದುಡ್ಡೇ ತಿಂತಾ ಇದಾರಲ್ಲ ಅವರು.
ಈ ಮೋದಿ ಅವ್ರದ್ದು ಮನೆ ಮನೆಗೆ ನೀರು ಅದೆಲ್ಲ ಬರ್ತಾ ಇದೆಯಾ?
ಜಲ್ ಜೀವನ್ ಮಿಷನ್ ಬರ್ತಾ ಇದೆಯಲ್ಲ, ಜಲ ಜೀವನ್ ಬರ್ತಾ ಇದೆಯಲ್ಲ ಮನೆ ಮನೆಗೆ.
ಮತ್ತೆ ಇದು ಉಜ್ವಲ ಯೋಜನಾ, ಕರೆಂಟ್, ಇದು ಗ್ಯಾಸ್
ಗ್ಯಾಸ್ ಸಿಲಿಂಡರ್ ಕೊಡ್ತಾ ಇದ್ದಾರೆ, ಬರ್ತಾ ಇದೆ.
ರೈಟ್. ಇದು ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ ಸಿದ್ದರಾಮಯ್ಯನವ್ರದ್ದು?
ಸಿದ್ದರಾಮಯ್ಯ ಸ ಅವರು ಎರಡೆರಡು ಸಾವಿರ ಒಂದು ಅರ್ಧ ಜನಕ್ಕೆ ಬರ್ತಾ ಇದೆ, ಅರ್ಧ ಜನ ಬರ್ತಾ ಇಲ್ಲ.
ನಮಗೆ ಕೇಂದ್ರದಲ್ಲಿ ಏನಿದೆ ಮೋದಿ ಆಡಳಿತ ತುಂಬ ಚೆನ್ನಾಗಿದೆ, ಅವರೇ ಬರಬೇಕು ಸರ್.
ಕಾಂಗ್ರೆಸ್ ಅವರು ಫ್ರೀ ಎಲ್ಲ ಕೊಟ್ಟಿದ್ದಾರೆ, ಮತ್ತೆ ಜನಗಳೆಲ್ಲ ಖುಷಿಯಾಗಿದ್ದಾರೆ ಅಂತಾರೆ.
ಅದು ಒಂದು ಧರ್ಮಕ್ಕೆ, ಒಂದು ಧರ್ಮ ನೋಡ್ಕೊಂಡು ಸೀಮಿತ, ಆ ಧರ್ಮಕ್ಕೆ ಸೀಮಿತ ಆಗಿದೆ ಅಷ್ಟೇ.
ಕಾಂಗ್ರೆಸ್ ಬಂದರೆ ಇಂದ ಸ್ವಲ್ಪ ಒಳ್ಳೆ ಒಳ್ಳೆ ಆಗ್ತಾ ಇದೆ. ನಮ್ಮ ಕರ್ನಾಟಕ ಸಿ ಎಂ ಸಾಹೇಬರು ಇದ್ದಾರೆ, ಅವರು ಎರಡು ಸಾವಿರ ತಿಂಗಳು ತಿಂಗಳು ಆಗ್ತಾ ಇದ್ದಾರೆ. ಫ್ರೀ ಬಸ್ ಸರ್ವಿಸ್ ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಅಲ್ಲ, ಇವಾಗ ಡಿ ಎಂ ಕೆ ಅವರು ಸನಾತನ ಧರ್ಮ ಅಳಿಸಿ ಹೋಗ್ಬೇಕು ಅಂತ ಹೇಳಿದಾರಲ್ಲ, ಏನನ್ಸುತ್ತೆ
ಸರ್? ನೋಡೋಣ ಸರ್ ಮುಂದೆ ಏನಾಗ್ತದೆ.
ಕಾಂಗ್ರೆಸ್ ಬಂದರೆ ಒಳ್ಳೇದು ಅಂತೀರಾ?
ಬರಬೇಕು, ಅವ್ರು ಬಂದರೆ ಏನು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಟೆನ್ಷನ್ ಇರಲ್ಲ, ಟೆನ್ಷನ್ ಫ್ರೀ.
ಮೋದಿ ಅವ್ರು ಬಂದರೆ ಬೆಸ್ಟ್, ಆರಾಮ್.
ಯಾಕೆ ಹಂಗೆ ಕಾಂಗ್ರೆಸ್ ಅವರೆಲ್ಲ ಫ್ರೀ
ಕೆಲಸ ಮಾಡ್ತಾರ?
ಖರ್ಗೆ ಅವ್ರ ಮಖ ನೋಡಬಾರ್ದು, ಅವ್ರು ದರಿದ್ರ.
ಮೋದಿಯವ್ರ ಮುಖ ನೋಡಿದರೆ ಒಳ್ಳೇದೇ, ಬಡವ್ರಿಗೆ ಎಲ್ರಿಗೂ ಒಳ್ಳೆ ಕೆಲಸಗಳಾಗೈತೆ, ಒಳ್ಳೆ ಕ ಇದು ಮಾಡವ್ರೆ ಅನುಕೂಲಗಳು ಬಡಬ ಬಡಬಗ್ಗರಿಗೆ. ಇವಾಗ ಮೋದಿಯವ್ರು ಕೊಡೋ ಅಕ್ಕಿನೇ ನಾವು ತಿಂತಾ ಇರೋದು, ಸಿದ್ದರಾಮಯ್ಯ ಕೊಡೋ ಅಕ್ಕಿ ತಿಂತಾ ಇದ್ದೀವ? ಕೊಡ್ತಾರೆ ಅದು ಅಕ್ಕಿ. ದುಡ್ಡು ಕೊಡ್ತೀವಿ ಅಂದ್ರೆ ದುಡ್ಡು ಒಂದು ತಿಂಗಳು ಕೊಟ್ಟರು, ಆಮೇಲೆ ಕೊಡಲಿಲ್ಲ. ಎರಡು ಸಾವಿರ ರೂಪಾಯಿ ಒಂದು ಐವತ್ತು ಪರ್ಸೆಂಟ್ ಬರುತ್ತೆ, ಇನ್ನು ಐವತ್ತು ಪರ್ಸೆಂಟ್ಗಿಲ್ಲ.
ಇದು ಮೋದಿಯವರು ರೈತರಿಗೆ ಹಾಕ್ತಾರಲ್ಲ ಎರಡು ಸಾವಿರ, ಅದು
ಅದು ಬರುತ್ತೆ, ಅದು ಬರುತ್ತೆ. ಪೆನ್ಷನ್ ಕಾಸುಗಳು ಬರುತ್ತೆ, ಏನು ತೊಂದರೆ ಇಲ್ಲ ಸ್ವಾಮಿ.
ಮೋದಿನ ವಿಷಸರ್ಪ, ಅವ್ರನ್ನ ನ್ಯಾಕಿದ್ರೆ ಸತ್ತೋಗ್ಬಿಡ್ತಾರೆ.
ಅಯ್ಯಯ್ಯೋ, ವಿಷ ಸರ್ಪ ಇವರು ಖರ್ಗೆ ಅವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ದೇವ್ರ ಸಮಾನ ಇವರು ಮೋದಿ ಇವರು.
ನಮ್ಗೆ ಬಿ ಜೆ ಪಿ ಬೇಕು, ಬಿ ಜೆ ಪಿಗೆ ಹಾಕ್ತಾ ಇದ್ರಿ. ನಾವು ಇಷ್ಟು ದಿನದ ಹಾಕ್ತಾ ಇರೋದು ಅವ್ರಿಗೆ, ಇವಾಗ ಹಾಕೋದು ಅವ್ರಿಗೆ.
ಮೋದಿನೇ ಬರ್ಬೇಕು ಸರ್. ಸೆಂಟ್ರಲಲ್ಲಿ ಏನು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಈಗ ರೋಡ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಮೋದಿನೇ ಬರಬೇಕು.
ಪ್ರಯೋಜನ ಏನೈತೆ?
ಎಲ್ಲ ಬಡವರಿಗೆಲ್ಲ ಭಾಳ ಉಪಯೋಗ ಆಗ್ತಾ ಇದೆ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರೆ.
ಸರ್, ಇವಾಗ ಯಾರಿಗೂ ಉಪಯೋಗ ಆಗ್ತಾದೆ? ಒಂದು ತಿಂಗಳು ಎರಡು ತಿಂಗಳು ಸ್ಟಾರ್ಟಿಂಗಲ್ಲಿ ಹಾಕಿದ್ರು, ಮತ್ತು ಇವಾಗ ಅದು ನೆಸಿಟಿನೇ ಇಲ್ಲ, ತಲೆನೇ ಕೆಡ್ಸ್ಕೊತ ಇಲ್ಲ, ಮತ್ತು ಏನು ಪ್ರಯೋಜನ ಐತೆ?
ಮೋದಿಯವರು ಬಂದರು ಒಳ್ಳೇದೇ.
ನಮ್ಮ ಕಾಂಗ್ರೆಸ್.
ನಮ್ಗೆ ಸರ್ ಮೋದಿನೇ ಬರ್ಬೇಕು ಸರ್.
ಹಂಗ ಕಾಂಗ್ರೆಸ್ ಅವರು ಫ್ರೀ ಕೊಟ್ಟಿದ್ದಾರಲ್ಲ ಎರಡು ಸಾವಿರ, ಬಸ್ಸು ಕರೆಂಟ್ ಎಲ್ಲ ಫ್ರೀ ಕೊಟ್ಟಿದ್ದೀವಿ ಅಂತಾರೆ.
ಕರೆಂಟ್ ಫ್ರೀ ಕೊಟ್ಟಿದ್ರು, ಆದರೆ ಈಗ ಮೊದಲು ಎರಡು ರೂಪಾಯಿ ಮೂವತ್ತು ಪೈಸೆ, ಮೂರು ರೂಪಾಯಿ ಹತ್ತು ಪೈಸೆ ಇತ್ತು. ಆವತ್ತು ಭಾಳ ಚೆನ್ನಾಗಿದ್ರಿ. ಮನೆಗಳು ಕರೆಂಟ್ ಬಿಲ್ಲು ಅಕ್ರಮ ಮಾಡ್ತಾ ಇರಲಿಲ್ಲ, ಅಥವಾ ರೈತರು ಎಲ್ಲಿ ಬೇಕೋ ಅಲ್ಲಿ ಲೈಟ್ ಹಾಕ್ಕೊತ ಇದ್ರು, ಏನು ಬೇಕೋ ಮಾಡ್ತಾಯಿದ್ರು. ಈಗ ಫ್ರೀ ಅಂತ ಕೊಟ್ಬಿಟ್ಟು ಐದು ರೂಪಾಯಿ ತೊಂಬತ್ನಾಲ್ಕು ಪೈಸಾ ಮಾಡಿದ್ದಾರೆ.
ಯೂನಿಟ್
ಯೂನಿಟ್ ಯೂನಿಟ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಇನ್ನೂರು ಯೂನಿಟ್ ಫ್ರೀ ಅಂತ ಕೊಟ್ಟರು, ಅದು ಯಾರಿಗೆ ಕೊಟ್ಟಿದ್ದಾರೆ? ಎಷ್ಟೈತದು? ಇಪ್ಪತ್ತು ಪರ್ಸೆಂಟ್ ಇಲ್ಲ, ಎಂಬತ್ತು ಪರ್ಸೆಂಟ್ ಐದು ರೂಪಾಯಿ ತೊಂಬತ್ತು ಪೈಸೆ ನಡೀತಾ ಐತೆ. ಏನು ಫ್ರೀ ಕೊಟ್ಟಿದ್ದಾರೆ? ಆಮೇಲೆ ಹೆಂಗ್ಸ್ರಿಗೆ ಎರಡು ಸಾವಿರ ಅಂತ ಕೊಟ್ಟಿದ್ದಾರೆ. ನನ್ನ ಹತ್ರ ಒಂದು ಕ್ವಾಟ್ರ್ ಎಣ್ಣೆ ತೊಂಬತ್ತು ರೂಪಾಯಿ ಇತ್ತು ಹಿಂದೆ, ಹತ್ತು ತಿಂಗಳಿಗೆ ಹಿಂದೆ.
ಸರಿ, ಸರಿ,
ಇವತ್ತು ನೂರ ನಲವತ್ತು ರೂಪಾಯಿ ಆಗೈತೆ. ಅದು ಐವತ್ತು ರೂಪಾಯಿ ಜಾಸ್ತಿ.
ಐವತ್ತು ರೂಪಾಯಿ ಜಾಸ್ತಿ,
ಆಮೇಲೆ ಎಮ್ ಸಿ ವಿಸ್ಕಿ ಇನ್ನೂರ ನಲವತ್ತೈದು ಇತ್ತು, ಇವತ್ತು ಮುನ್ನೂರ ಇಪ್ಪತ್ತು ರೂಪಾಯಿ ಆಗೈತೆ, ಎಪ್ಪತ್ತು ರೂಪಾಯಿ ಜಾಸ್ತಿ. ನನ್ನ ಹೆಂಡ್ತಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಒಂದು ದಿವ್ಸಕ್ಕೆ ಎಷ್ಟಾಯ್ತು ಅದು? ನನ್ನ ದುಡ್ಡು ಅಲ್ಲಿ ತಗೊಂಡು ನನ್ನ ಹೆಂಡ್ತಿಗೆ ಇಲ್ಲಿ ಎರಡು ಸಾವಿರ ಕೊಟ್ಟರು, ನನ್ನ ದುಡ್ಡೆಲ್ಲ ಇನ್ನೂ ಉಳಿತಾಯ ಆಗಿ ಇನ್ನೊಬ್ರಿಗೆ ಕೊಡ್ತಾವ್ರೆ. ಅದೇ ಒಬ್ಬ ರೈತನಿಗೆ ಫ್ರೀ ಮಾಡಲಿ, ಒಬ್ಬ ಎಜುಕೇಟೆಡ್ ಮಕ್ಕಳಿದ್ದಾರೆ ಅವ್ರಿಗೆ ಫ್ರೀ ಮಾಡಲಿ. ನೋಡಿ, ನನ್ನ ಹೆಲ್ತ್ ಆರೋಗ್ಯ ಚೆನ್ನಾಗಿಲ್ಲ, ನನಗೊಂದು ಹೆಲ್ತ್ಗೆ ಆರೋಗ್ಯ ಮಾಡಿಕೊಳ್ಳಿ. ಆರು ಲಕ್ಷ ಮೂವತ್ತು ಸಾವಿರ ಆಗಿದೆ ಸರ್, ನನ್ನ ಹತ್ರ ಎಲ್ಲ ಬಿಲ್ಸ್ ಐತೆ.
ಆಯುಷ್ಮಾನ್ ಭಾರತ್ ಕೆಳಗಡೆ ಕ್ಲೇಮ್
ಒಂದು ಲಕ್ಷ ಆಯ್ತು ಸರ್, ಅದು ಮೋದಿ ಕಾರ್ಡಲ್ಲಿ ಒಂದು ಲಕ್ಷ ಆಯಿತು. ಮತ್ತು ಐದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ನನ್ನ ಕೈಯಿಂದ ಕಟ್ಟಿದ್ದೀನಿ ನನ್ನ ನನ್ನ ಹೆಲ್ತ್ಗಾಗಿ. ಇಂಥವು ಅವರ ಸರ್ಕಾರದಿಂದ, ರಾಜ್ಯ ಸರ್ಕಾರದ್ದು ಒಂದು ಎರಡು ಲಕ್ಷ ಕೊಟ್ಟಿದ್ರೆ ನಮಗೂ ಆಗಿರೋದು. ನಾವು ಎಷ್ಟೋ ಅಪ್ಲಿಕೇಶನ್ ಹಾಕಿದ್ದೀರಿ ನೋಡಿ, ಕಾರ್ಡೆಲ್ಲ ಎತ್ಕೊಂಡು ನಾಲ್ಕು ತಿಂಗಳಿಂದ ಓಡಾಡ್ತಾ ಇದ್ದೀನಿ. ನನಗೆ ಯಾವುದೇ ಥರ ಸೌಲಭ್ಯ ಹತ್ತು ರೂಪಾಯಿ ಕೊಟ್ಟಿಲ್ಲ, ಹತ್ತು ರೂಪಾಯಿ ಸಿಕ್ಕಿಲ್ಲ. ಈ ಸರ್ಕಾರ ಯಾರಿಗೊಂದೂ ಯಾವುದೂ ನ್ಯಾಯವಾಗಿ ನೆಮ್ಮದಿಯಾಗಿ ಪೂರೈಸಿಲ್ಲ. ಹೆಸರು ಸಿದ್ದರಾಮಯ್ಯ ಅಕ್ಕಿ ಕೊಡ್ತೀನಿ ಅಂದರೆ ಎಲ್ಲಿ ಕೊಟ್ಟರು? ಹತ್ತು ಕೆ ಜಿ ಅನ್ನಲ್ಲ, ಯಾರು ಕೊಟ್ಟಿದ್ದಾರೆ? ಹತ್ತು ಕೆ ಜಿ ಕೊಟ್ಟರು, ಐದು ಕೆ ಜಿನಲ್ಲಿ ಎರಡು ಕೆ ಜಿ ಅಕ್ರಮ ಮಾಡಿದ್ದಾರೆ.
ಅದರಲ್ಲಿ ಅಕ್ರಮ ಮಾಡಿ ಮೂರು ಕೆ ಜಿ ಕೊಡ್ತಾವ್ರೆ. ಅದರಲ್ಲಿ ಸಿದ್ದರಾಮಯ್ಯನ ಹೆಸರು.
ಅಲ್ಲ, ಅದು ದುಡ್ಡು ಬರುತ್ತಂತಲ್ಲ?
ಯಾರಿಗೂ ಬಂದಿಲ್ಲ ಸರ್. ಈಕೆ ನಮ್ಮೂರು ನೋಡಿ, ಇವ್ರದ್ದು ನಮ್ಮೂರೇ. ಅಕ್ಕಿ ಕಾಸು ಬೀಳ್ತಾ ಇತ್ತೇನಪ್ಪ ಕೇಳ್ರಿ, ಅಕ್ಕಿ ಕಾಸು
ಅಕ್ಕಿ ಕಾಸು ಬೀಳುತ್ತಾ?
ಇಲ್ಲ ಇಲ್ಲ, ಬರ್ತದ.
ಇಲ್ಲ, ನಿಮ್ಗೆ?
ನಮಗೆ ಇಲ್ಲ.
ನಿಮ್ಗೆ ಬೀಳುತ್ತಾ ಅಕ್ಕಿ ಕಾಸು?
ಬಂದೇ ಇಲ್ಲ ನೀವಕ್ಕ.
ಬಂದೇ ಇಲ್ಲ. ಅಕ್ಕಿ ಅಕ್ಕಿ ಎಷ್ಟು ಕೆಜಿ ಬರುತ್ತೆ?
ಏನು ಮೂರು ಕೆಜಿ ಕೊಡ್ತಾರೆ?
ಎರಡು ಮೂರು ಅಷ್ಟೇ ಬರೋದು ಅಷ್ಟೇ.
ನಿಮ್ಗೆ ನಿಮ್ಗೆ ಅಕ್ಕಿ ಎಷ್ಟು ಬರುತ್ತೆ?
ಒಂದು ಕೆ ಜಿ ಕೂಡ ಇಲ್ಲ.
ನಿಮ್ಗೆ ಅನ್ಸುತ್ತೆ ಅಣ್ಣ, ಯಾರು ಯಾರು ಬಂದ್ರೆ ಒಳ್ಳೇದು, ಮೋದಿ ವರ್ಸಸ್
ಮೋದಿ ಬರೋದೇ ನಾವು. ಹಾಂ, ಇನ್ನೇನು
ಅರವತ್ಮೂರು ಲಕ್ಷ ಅವ್ರು ಕೊಟ್ಟು ಮನ್ನಾ ಮಾಡಿದ್.
ಅರವತ್ ಅರವತ್ಮೂರು ಸಾವಿರ ಲಕ್ಷ ಕೋಟಿ
ಕೋಟಿ ಮನಮೋಹನ್ ಸಿಂಗ್ ಮಾಡಿದ್ದು.
ಅರವತ್ಮೂರು ಸಾವಿರ ಲಕ್ಷ ಕೋಟಿಯಾ
ಮಾಡಿದ್ನಲ್ಲ ಮನ್ನಾ, ರೈತರು ಸಾಲ ಮನ್ನಾ ಮಾಡಿ ರೈತರು ಒಡಿಗಳೆಲ್ಲ ಬಿಡಿಸ್ಕೊಟ್ನು.
ಮೋದಿದು
ಮೋದಿದು. ಸಿದ್ದರಾಮಯ್ಯ ಎರಡ್ ಸಾವಿರ ಬರುತ್ತಾ?
ಸಿದ್ದರಾಮಯ್ಯ ಯಾರ್ಕೋ ಕೆಲವ್ರಿಗೆ ಬರ್ತದ, ಕೆಲವ್ರಿಗೆ ಇಲ್ಲ.
ಐದು ಕೆಜಿ ಅಕ್ಕಿ ಕೊಡ್ತಾವ್ರೆ, ಐದು ಕೆಜಿ ದುಡ್ಡು ಹಾಕ್ತಾವ್ರೆ, ಇದು ಪಕ್ಕ.
ಮೂರು ಮೂರು ಕೆಜಿ ಎರಡು ಎರಡು ಹಾಕ್ತಾ ಇರೋದು ಇದು ನಿಂದೇನ ಕೇಳಿದೆ, ಅಷ್ಟೇ ಕೊಡ್ತಾ ಇರೋದು ಅವರು.
ಎಷ್ಟು? ಎರಡು ಕೆಜಿ ಕೊಡ್ತಾರೆ ಅಕ್ಕಿ?
ಹಾಂ, ಎರಡು ಕೆಜಿ.
ರಾಗಿ ರಾಗಿ ಎರಡು ಕೆಜಿ ಕೊಡ್ತಾರೆ.
ರಾಗಿ ಎರಡು, ಅದು ಎರಡು ಹಾಕ್ತಾರೆ ಇನ್ನೇನ.
ಮನೆ ಪಾಣ ಹೋಗುದು, ಪಾಣ ಹೋತದ ಮೊದಲು, ಪಾಣ ಹೋಗಕ್ ಮೊದಲು ಬಾಯಿ ಬೀಳ್ತದ. ಸುಳ್ಳು ಹೇಳ್ಬೇಡ್ರೆ, ಏನಂತ ಸುಳ್ಳು ಹೇಳ್ಬೇಡ್ರೆ.
Modi versus I N D A, ಯಾರು ಬಂದ್ರೆ ಒಳ್ಳೇದು ಅಂತ? ಯಾರು ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಮೋದಿ ಬಂದರೆ ಒಳ್ಳೇದು ಅನ್ಸುತ್ತೆ.
ಅಲ್ಲ, ಅಂದರೆ ಕಾಂಗ್ರೆಸ್ ಅವ್ರು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಎರಡು ಸಾವಿರ ಬಸ್ಸು ಎಲ್ಲ. ಕಾಂಗ್ರೆಸ್ ಅವ್ರು ಬಂದರೆ ಒಳ್ಳೇದು ಅಂತಾರೆ ಜನ, ನಿಮ್ಗೇನು ಅನ್ಸುತ್ತೆ?
ಏನಕ್ಕೆ ಬೇಡ ಬಿಡಿ ಸರ್, ಮೋದಿನೇ ಬರಲಿ.
ಒಳ್ಳೇದು ಮಾಡಿದ್ದಾರೆ ಅಂತೀರಾ?
ಒಳ್ಳೇದು ಮಾಡಿದ್ದಾರೆ.
ಆಯ್ತು. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ ಮೋದಿ ದರಿದ್ರ ಅವ್ರನ್ನೆಲ್ಲ ನೋಡಬಾರ್ದು ಅಂತ.
ಬಂದೋಬಸ್ತ್ ಮಾಡಿದ್ದಾರಲ್ಲ ಸರ್ ನಮ್ಮ ದೇಶಕ್ಕೆ ಚೆನ್ನಾಗಿ. ಹಾಂ, ನಾವೀಗಿಂದ ಇಲ್ಲಿ ನೋಡೋದಲ್ಲ, ಹಾಂ, ದೂರದ್ದು ನೋಡಬೇಕಲ್ಲ. ಬಂದೋಬಸ್ತು ಏನು ಮಾಡಿರ್ತಾರೆ, ಜನಗಳಿಗೆ ಏನು ಅನುಕೂಲ ಮಾಡಿರ್ತಾರೆ ಅಂತ ನೋಡಬೇಕಲ್ಲ.
ಮೋದಿ ಬಂದ್ರೇ ಬೆಟ್ರು.
ಮೋದಿ ಬಂದರೆ ಬೆಟ್ರ್ ಅಂದ್ರೆ ಯಾಕೆ?
ಯಾಕಂದರೆ ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ರಾಮ ಮಂದಿರ ಆಗಿರ್ಬೋದು, ನಮ್ಮ ದೇಶ ಜಾಸ್ತಿ ಕೆಳಗಡೆ ಇದ್ದಿದ್ದು ಇವಾಗ ಮೂರನೇ ಸ್ಥಾನಕ್ಕೇನೋ ಬಂದಿದೆ. ಸೊ ಅದಕ್ಕೆ ಅವ್ರು ಬಂದರೆ ಬೆಟ್ರು.
ಅಲ್ಲ, ಇವಾಗ ಕಾಂಗ್ರೆಸ್ ಅವ್ರು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಎರಡು ಸಾವಿರ ಬಸ್ ಫ್ರೀ ಅದೆಲ್ಲ ಕೊಡ್ತಾ ಇದ್ದಾರೆ, ಒಳ್ಳೇದಲ್ಲ?
ಕೊಡ್ತಾ ಇದ್ದಾರೆ ಸರ್, ಬಟ್ ಮೈನ್ ಏನೇನು ಆಗಬೇಕು, ದೇಶ ಮುಂದೆ ಹೋಗ್ಬೇಕಲ್ವಾ. ಹಾಂ,
ಮೋದಿ ಬಂದ್ರೇ ಒಳ್ಳೆಯದು. ಕಾಂಗ್ರೆಸ್ ಅವ್ರು ಏನು ಹೇಳ್ತಾರೆ ಅಂದರೆ ನಾವು ಆ ಯೋಜನೆಗಳು ಈ ಯೋಜನೆಗಳು ಕೊಡ್ತೀನಿ ಅಂತ ಹೇಳಿದಾರೆ. ಅದು ತಾತ್ಕಾಲಿಕ ಮಟ್ಟಕ್ಕೆ ನೆಮ್ಮದಿ ತಂದ್ರೂ ಮುಂದಿನ ಭವಿಷ್ಯತ್ತಿಗೇನು ಮಾದರಿ ಆಗೋದಿಲ್ಲವಲ್ಲ. ಮೋದಿಯವರು ಹಂಗಲ್ಲ, ಪ್ರಾಮಾಣಿಕವಾಗಿ ಹತ್ತು ವರ್ಷ ತಾನು ಏನು ಕೆಲಸ ಮಾಡಿದ್ದೀನಿ ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ. ಇನ್ನೊಂದು ಅವಕಾಶ ಮೋದಿಯವರು ಕೊಟ್ಟರೆ ಇನ್ನೊಂದು ಭಾರತ ದೇಶನ ಇನ್ನಷ್ಟು ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಾರೆ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ ಅನಿಸ್ತಾ ಇದೆ ಸರ್.